ಇಲ್ಲಿ ನಾವು ಮಾತ್ರ ಹಿಂಗೆ ಪಿಂಕಿ ಪಿಂಕಿ ಅನ್ನೋದು, ಪಿಂಕಿ ಪಿಂಕಿ ಪಾಂಕಿ ಲೆವೆಲ್ ಬಿದ್ರೆ ಡೊಂಕಿ.
ಇದ್ರೆ ನಮ್ಮ ನೆಮ್ಮದಿಯಾಗಿರ್ಬೇಕು.
ಅಯ್ಯೋ ಇದ್ರೆ ಅವ್ನ ಅಮ್ಮನಂತ, ಅಯ್ಯೋ ಎಷ್ಟು ಕೆಟ್ಟ ಮಾತು, ಅಯ್ಯೋ ವಾ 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 ವಾ. ನಮ್ ಕಾಯಿ ನೋಡಿದ್ರೆ ಕಾಯಿ ದಡಿನ ತರ ಅನ್ಸ್ತಾನ ಇಲ್ಲ ಸಣ್ಣಕ್ ಅನ್ಸ್ತಾನ ಏನೋ ಪಿಂಕಿ ಹಾಕಬಿಡೋದು, ಚೆನ್ನಾಗಿರೋ ಡ್ರೆಸ್ ಹಾಕಬಿಡೋದು, ಅತಿ ತಿಂದು ಎಲ್ಲರೂ ನೋಡ್ಲಿ ಅಂದ್ಬಿಟ್ಟು ಹಿಂಗ್ ಓಡಾಡೋದ.
ನೋಡಕ್ಕಿಲ್ಲ ಯಾರವ್ರೆ ಹೇಳು.
ನಮ್ಮ ಡ್ಯಾಡಿ ಅವರು ಪೂಜೆ ಮಾಡ್ತವ್ರೆ. ಬಕ್ಕಣ್ ಮಾಡಪ್ಪ ಪೂಜೆಯಾ? ಗೈಸ್, ನಮ್ಮ ಮನೆಗೆ ಬಂದಿರೋ ನೆಂಟರುಗಳು, ನಮ್ಮ ಅತ್ತೆಗಳು, ನಮ್ಮ ಅತ್ತೆ ಮಕ್ಕಳುಗಳು, ಆಮೇಲೆ ನಮ್ಮ ಅಣ್ಣಗಳು. ಅತ್ತೆ ಗೈಸ್ ಇಲ್ಲೇ ನಮ್ಮ ತಾತ ಅಂದಾನೇಗೌಡ, ಆಮೇಲೆ ಲಿಂಗಮ್ಮ, ನಮ್ಮ ಅಜ್ಜಿ ತಾತ, ಇವ್ರು ನಮ್ಮ ಅತ್ತೆ. ಸೈಲೆಂಟ್. ಪೂಜೆ ಮಾಡ್ದೆ ಪಿಂಕಿ? ಪೂಜೆ ಮಾಡ್ದೇನೆ ಅಪ್ಪಿ? ಹ್ಞೂ, ಪೂಜೆ ಮಾಡು. ಪೂಜೆ ಮಾಡ್ದಲ್ಲ?
ಮಾಡಿಲ್ಲ.
ನಾನು ಇವಾಗ ಪೂಜೆ ಮಾಡಬೇಕು. ನಾನು ಎಡೆ ಇಕ್ಕಕ್ಕೆ ಅಂದ್ಬಿಟ್ಟು ಎಡೆಗೆ ಹಬ್ಬಕ್ಕೆ ಇರಲಿ ಅಂದ್ಬಿಟ್ಟು ಹೊಸ ಬಟ್ಟೆ ತಗೊಂಡ್ರೆ ಇನ್ನೂ ಇಕ್ಕಂಡೆ ಇಲ್ಲ, ಇವಾಗ ಇಕ್ಕಂಡವನಿ. ಗೈಸ್ ನಾನು ರೆಡಿ. ನಮ್ಮ ಹೊಟ್ಟೆಲಿ ಇಷ್ಟೊಂದು ಜನ ಬಂದ್ಬಿಟ್ಟವ್ರೆ. ಗೈಸ್ ಇವಾಗ ನಮ್ಮ ದೊಡ್ಡಪ್ಪ ಹೊರಟ್ಲಿ ಎಡೆ ಇಕ್ತವ್ರೆ, ಅದನ್ನು ತೋರಿಸ್ಕೊಡ್ತೀವಿ ಬನ್ನಿ. ಸುನ್ಯಾಕ ನಮಸ್ಕಾರ. ದೊಡ್ಡಪ್ಪ ಪೂಜೆಗಂತೆ ಬರ್ಬೇಕಂತೆ. ಅಕ್ಕ ಗುರು, ಹೆಂಗ್ರು ಇಷ್ಟೊಂದು ಗ್ರ್ಯಾಂಡ್ ಆಗಿ ಇಕ್ಬಿಟ್ಟಿದ್ಯಾ ಎಡೆಯಾ? ಫಸ್ಟು ನಾವು ಕೈ ಹಾಕೋದೆ ಸ್ವೀಟ್ಗಳಿಗೆ. Wow, you are so cute. ಬತ್ತಿ ನನ್ನ ಹತ್ರ. ಗೈಸ್ ಇಲ್ಲಿ ನೋಡಿ, ಸೇಮ್ ಸೇಮ್ ಆಗಿ ಇಕ್ಕೊಂಡವ್ರೆ. ಇಲ್ಲಿ ಈ ಕೂ ಈ ಮುದವಿ ಯಾಕೆ ಹಿಂಗ್ ಇಕ್ಕೊಂಡಿದ್ದು? ಹೊಸ ಬಟ್ಟೆ ಇಕ್ಕಳಕ್ಕಾಗಲ್ಲ ನನಗೆ. ಗುರು ಏನ್ ಗುರು ಪೆಗ್ಗು ಪೆಗ್ಗು ನಿಮ್ ಡ್ಯಾಡಿಗಾ?
ಗಾಡಿ ಹೊಡಿತಾರೆ ಗುರು ಬಂದು ಸಿಗರೇಟ್ ಕಸ್ಬಿಟ್ಟು
ಗೈಸ್ ನಮ್ ತಾತ ಪೆಗ್ಗು ಹೊಡಿತಿದ್ದು, ಮತ್ತೆ ಬೀಡಿ ನೋಡಿತಿದ್ದು, ಬೀಡಿ ಪೆಗ್ಗು ಎಲ್ಲಾನು ಮಡಗ್ತಾರೆ. ಆ ಇದು ಎಡೆ ಇಕ್ಕದು ಬಂದು ಅಲ್ಲಿ ನೋಡಿ ಸಿಗರೇಟ್ ಇಟ್ಟವ್ರೆ. ಪಿತೃಗಳಿಗೆ ಇವರೇ ನೋಡಿ ನಮ್ಮ ಪಿತೃಗಳು. ಪಿತೃಗಳು ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರ್ತಾರೆ. ಇವ್ರಿಗೆ ವರ್ಷ ವರ್ಷ ಎಡೆ ಇಡ್ತೀವಿ ನಾವು. ಆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲ ಫ್ಯಾಮಿಲಿಗಳು ಮಾಡ್ತಾರೆ ಅಂತ ಅನ್ಸುತ್ತೆ, ತಪ್ಪಾಗಿದ್ರೆ ಕ್ಷಮಿಸಿ.
ಆ ಹೂ ಮಡ್ಗಿ ತಾಯಿ ಅದ್ರ ಮೇಲೆ ಹುಷಾ
ದೊಡ್ಡತೆ
ಫೋನ್ ಅಂತ.
ಕೋಣ ಪಿಂಕಿನ ಹೊಟ್ಲಿ ಪೂಜೆ ಮಾಡ್ದಾ? ಮಾಡಬಾ, ಏ ಕಮ್ಮ ಪೂಜೆ ಮಾಡುವ. ಗೈಸ್ ನಮ್ಮಟ್ಟಿಲಿ ನಮ್ಮಟ್ಲಿ ಎಲ್ಲೂ ಪೆಗ್ಗೆ ಇಟ್ಟಿಲ್ಲ. ಓ ಅಲ್ಲಿ ಇಲ್ಲಿ ಗೈಸ್ ಅಲ್ಲಿ ಇಟ್ಟವ್ರು ನೋಡಿ.
ಕುಡುಕರ ಕಷ್ಟಗಳು ನೂರ ಹನ್ನೊಂದು.
ನಿಮ್ ಡ್ಯಾಡಿ ಪೆಗ್ಗೊಡಿಸಿತಪ್ಪ?
ಇಲ್ಲ ಕಣಪ್ಪ, ನಮ್ಮ ಫ್ಯಾಮಿಲಿಲಿ ಯಾರು ಕುಡಿಯಲ್ಲ.
ಬೆಸ್ಟ್ ಜೋಕಪ್ಪ ಈ ವರ್ಷದಲ್ಲಿ ಕೇಳಿರೋದು ನನಗೆ.
ಕಣಪ್ಪ.
ಗುರು ಡಬಲ್ ಏಟ್ ಫೋರ್ ಫೈವ್ ಪೂಜೆ ಮಾಡು ಗುರು. ಡಬಲ್ ಏಟ್ ಫೋರ್ ಫೈವ್ ಸ್ವಲ್ಪ ಸೌಂಡ್ ಮಾಡ್ಕೊಂಡು ಪೂಜೆ ಮಾಡು ಗುರು. ನಿಮ್ ಡ್ಯಾಡಿ ಎದ್ದು ಬರ್ಲಿ.
ಓದಿತೀನಿ ದೊಡ್ಡಪ್ಪನ ಗುರು ಅಂತಾರ, ಹಂಗೆಲ್ಲ ಅನ್ಬಾರ್ದು ಕಣಪ್ಪ ಪೂಜೆ ಮಾಡೋ ಟೈಮಲ್ಲಿ.
ಸರಿ ಕಣಪ್ಪ, ಪೂಜೆ ಮಾಡಾದ್ಮೇಲೆ ಗುರು ಅಂತೀನಿ ದೊಡ್ಡಪ್ಪ. ಏಯ್ ಚಿನ್ನು ಅಳ್ಬಾರ್ದಿರಾ, ತೇಜ ಎತ್ಕವ.
ಯಾಕಪ್ಪ?
ಓ ವಯಸ್ಸು ಅವ್ರೆ ಪೂಜೆ ಮಾಡಿ. ಓ ಇದ್ದು ಗೈಸ್ ಅಣ್ಣ ತಮ್ದಿರಂದ್ರೆ ನಿಜ.
ಇಂಟ್ರೋ
ಅಣ್ಣ ನಾನು ನಿನ್ ಕಾಲ
ಅಂತ ದೊಡ್ಡ ಕೆಲಸ ಏನೋ ಮಾಡ್ಬೇಡ, ಸೈಡ್ ಹೋಗು ನೀನು.
ನಮ್ಮಪ್ಪ ಚಿನ್ನ ಚಿನ್ನದಂತ ಅಪ್ಪ, ಚಿನ್ನದಂತ. ಪಿಂಕಿ ಪೂಜೆ ಮಾಡಿದ್ಯವ? ಮಾಡವ? ಓ ಗಂಧದ ಕಡ್ಡಿ ಎತ್ಕೊಂಡೋಗಿದಾರಾ? ಇವಳು ಐಸು ತವಿಸ್ಕ ಮಾಡು. ಅಲ್ಲಿ ನೋಡು, ಅವ ಹೆಣ್ಣಿಗೆ ಮಾತಾಡಕ್ ಬರಲ್ಲ ಅಂದ್ಬಿಟ್ಟು ಇವಳು ಇವಳೆ ಮಾಡ್ತಿರೋದು.
ನಿನ್ನ ಫ್ರೆಂಡು ಊಟಕ್ಕೆ ಕರಿಯಪ್ಪ, ಯಾರನ್ನೂ ಕರಿಬೇಕು ಅವ್ರ ಹಿಂಗೆ ನಿಮ್ಮವರೆಲ್ಲ.
ಹ್ಞೂ ಸರಿ ಕಣಪ್ಪ, ಆಯ್ತು. ಅಭಿ ನೀ ಪೂಜೆ ಮಾಡ್ದಾ? ಮಾಡು. ಶಶಿಕಲಾ ಅವರೇ ನೈಟ್ ಇಕ್ಕೊಂಡು ಪೂಜೆ ಮಾಡ್ತಿದ್ಯಲ್ಲಮ್ಮ, ಸೀರೆ ಉಟ್ಕೋಬೇಕಲ್ವಮ್ಮ? ಪಿಂಕಿ ಪೂಜೆ ಆಯ್ತಾ? ಮಾಡು ಮಾಡು. ಪೂಜೆ ಮಾಡೋ ಟೈಮಲ್ಲಿ ಡಿಸ್ಟರ್ಬ್ ಮಾಡೋದು ತಪ್ಪು.
ಬಾಗ್ಲಕ್ಕ ಗಂಟೆ ಟೈಮ್ ಸರಿ ಐತೆ.
ಏಳು ಗಂಟೆ ಆಗೋಯ್ತು, ಹತ್ತಕ್ಕೆ ಮಾಡಪ್ಪ ಫಸ್ಟ್. ನನಗಿಂತ ನೀಲವತ್ತೈತೆ ದೊಡ್ಡದು ಈಗ.
ಎಡೆ ಎಡೆ ಇಕ್ಕೆಲ್ಲ ಮುಗೀತು. ಸ್ವೀಟ್ ಎಲ್ಲೆಲ್ಲವೇ ಅನ್ನೋದನ್ನ ನೋಡ್ಕೊಬಿಡ್ಬೇಕು.
ಬಾಗ್ಲಾಕ್ಬೇಕು ನಡಿ ಆಚೆಗೆ. ಸರತು ದಾರಿ.
ಇವಾಗ ಬಾಗ್ಲಾಕ್ಬಿಡುತ್ತೆ ನಮ್ಮಪ್ಪ. ಒಂದ್ ಐದ್ ಹತ್ತು ನಿಮಿಷ ಇಲ್ಲ, ಒಂದ್ ಐದ್ ಹತ್ತು ನಿಮಿಷ ಅಲ್ಲ, ಒಂದ್ ಐದ್ ನಿಮಿಷ ತೆಗಿಯಲ್ಲ. ಅದಾದ್ಮೇಲೆ ಬಾಗ್ಲ ತಟ್ಬಿಟ್ಟು ಒಳಕ್ ಹೋಗೋದು. ಇವಾಗ ಎಲ್ಲ ನೋಡಿ ಆಚೆ ಹಿಂಗೆ ಕಾಯ್ಕೊ ಕೂತವಿ. ಒಳಗಡೆಗೆ ಎಂಟ್ರಿ ಕೊಟ್ಟಿದ ತಕ್ಷಣ ಮುಂಚೆ ಎಲ್ಲ ಹೆಂಗೆ ಅಂದ್ರೆ ಕವರ್ ಎಲ್ಲ ಹಿಡ್ಕೊಬಿಡೋದು ಅನ್ಕೊಳ್ಳಿ. ಈ ವಯಸ್ಸಲ್ಲೆಲ್ಲ ಇದ್ದಾಗ ನೀವು ಎಲ್ರು ಕವರ್ ಹಿಡ್ಕೊಂಡು, ನಾನು ಐಸು ಅಪ್ಪಿ ಕೆಂದ ನಮ್ದೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿಂದಾನು ಹಿಂಗೆ ಬರೀ ಇದೇ ಕೆಲಸ, ಕವರ್ ಹಿಡ್ಕೊಬಿಡೋದು. ಮುಂಚೆ ಇಬ್ರು ಒಟ್ಟಿಗೆ ಇಕ್ತಿದ್ದು ಎಡೆನೆ ನಮ್ ತಾತ ಇದ್ದಾಗ, ಆ ಹಳೆ ಮನೇಲಿ ಮಾತ್ರ ಇಕ್ತಿದ್ದು. ಆ ಹೆಂಗಿರ್ತಿತ್ತು ಅಂದ್ರೆ ಆ, ಅದೊಂಥರ ಸಕ್ಕದಾಗಿತ್ತು ಅನ್ಕೊಳ್ಳಿ ಚಿಕ್ಕ ವಯಸ್ಸಲ್ಲಿ. ಇದು ಕವರ್ ಹಿಡ್ಕೊಳ್ಳೋದು, ಬುಟ್ಟಿದ ತಕ್ಷಣ ಓಡೋಗ್ಬಿಡೋದು. ಈ ತಿಥಿಗೆ ಕಾಗೆಗಳು ಬೀಳ್ತಾವ ಗೊತ್ತಾ,
ಒಳ್ಳೇದ್ರಲ್ಲಿ ಅದಕ್ಕೆ ಕೆಟ್ಟ ಕೆಟ್ಟ ಇದನ್ನ ಮಾತಾಡ್ತಿದ್ದೆ ಹಂಗ ಒದ್ದು ಬಿಡ್ತೀನಿ ಜಾಡ್ಸಿ.
ಹಂಗೆ ಎಲ್ಲಾರು ಮುತ್ತ ಹಾಕೊಂಡು ಆ ಸ್ವೀಟ್ಗಳು ಎತ್ಕೊಂಡು ಹಣ್ಣುಗಳು ಎತ್ಕೊಂಡು ತಿಂತಿದ್ದು.
ಏ ಹೊಸಿ ನ್ಯಾಯವಾಗಿ ಮಾತಾಡೋದ್ ಕಲಿ.
ಇವಾಗೆಲ್ಲ ಹುಸಿ ದೊಡ್ಡ ದೊಡ್ಡವ್ರಾಗ್ಬಿಟ್ಟವ್ರೆ ದನಗಳಂಗೆ. ನಿಂತಾರ ಅದಕ್ಕೆ ನಿನ್ ತೋರಿಸಿದ್ದು ಗುರು. Double eight four five
ಬಾಗಿಲು ತೆಗೆದ್ಬಿಟ್ಟು ಬಾಗಿಲು ತೆಗೆದು
ಬಾಗಿಲು ತಟ್ಬಿಟ್ಟು ಆ ತೆಗಿ.
ಇರಿ, ಅದಕ್ಕಂಗ ಅರ್ಜೆಂಟ್ ಮಾಡ್ಯಾರಿ ಅವ್ರಿಗೆ.
ಮೂರ್ ಸತಿ ತಟಪ್ಪ, ಅಪ್ಪ ಅಪ್ಪ ಅನ್ಬಿಟ್ಟು, ಅಪ್ಪ ಅಪ್ಪ ಅನ್ಬಿಟ್ಟು ತಟ್ಟಪ್ಪ.
ಮೂರ್ ಸತಿ ತಗೋ ಹೇಳ್ಬೇಕು ಬಾ, ಅದೆಲ್ಲ ಬಾಯ್ಬಿಟ್ಟು ಹೇಳ್ಬೇಡ.
ಪೂಜೆ ಮಾಡಿ ತಗೊಂಡ್ ಹಾಕ್ತೀನಿ.
ಇದೊಂದು ನಂಬಿಕೆ ನಮ್ಮದು. ಇವಾಗ ಪೂಜೆ ಮಾಡಾದ್ಮೇಲೆ ಅಪ್ಪ ಪೂಜೆ ಮಾಡಪ್ಪ. ಪೂಜೆ ಮಾಡಿದ ತಕ್ಷಣ ಸ್ವೀಟ್ ಡಮಾರ್ ಅನ್ಸ್ಬಿಡೋದು. ಈಗ ನೋಡಿ ಅಟ್ಟಿಲಿ ನಾನು ನಮ್ಮಪ್ಪ ನಮ್ಮಮ್ಮ ಮೂರು ಜನ ಬಿಟ್ರೆ ಯಾರೂ ಇಲ್ಲ. ಮುಂಚೆ ಎಲ್ಲ ಒಂದು ಸಾಲ್ ಸಾಲ ಓಡೋಡ್ ಬಂದ್ಬಿಡೋ ಒಂದ್ ಕಳಿ ಸ್ವೀಟ್ ಎತ್ಕೊಳಕ್ಕೆ ಪೂಜೆ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ, ಹಂಗಂಗೆ ತಿನ್ಕೊಬಿಡೋದು. ಆದ್ರೆ ನಂಗೆ ಹುಟ್ಟು ಗುಣ ಸುಟ್ರು ಹೋಗಲ್ಲ ನಂಗೆ. ಏ ಪೂಜೆ ಮಾಡಂಗಿಲ್ಲ ಇರಲಿ, ಏ ಏನಂತ ಉಟ್ಕೊಬಿಡ್ತಾ ಕಾಣಿ ಕಣಪ್ಪ. ಪೂಜೆ ಎಲ್ಲ ಮಾಡೈತಿ, ಇವಾಗ ಎತ್ಕೊ ತಿಂತಾ ಇರೋದೇ ಸಸಾಂಕ. ಊಟ ಬಡಿಸುವ ಸಮಯ ಎಲ್ಲ ದಡಬಡ ದಡಬಡ.
ಎಲ್ಲಿ ಬಿಳಿ ಐತೆ ಬಿಡಿ.
ಈ ಕಡೆ ಊಟ ಕೂತವ್ರೆ, ಈ ಕಡೆ ನಮ್ ಕೆಳಗಡೆ ಮನೇಲಿ ನಮ್ ದೊಡ್ಡಪ್ಪವ್ರ ಮನೆಯವರು ಊಟ ಕೊಡ್ತವ್ರೆ.
ನೀರ್ ಹಾಕೊಂಡ್ ಕುಡಿದ್ರು ನೀರಿಲ್ದಂತ
ಅಪ್ಪ ಜನ ನಮ್ಮಟ್ಟಿಗೆ ಊಟಕ್ಕೆ ಬಣ್ಣ.
ಯಾಕಣ್ಣ ನಮ್ಮನೆ ಮಾಡಲ್ಲ ಕಣ.
ಊಟಕ್ಕೆ ಬಣ್ಣ ಅಂದ್ರೆ ಯಾಕಣ್ಣ ಅಂತ ಕೇಳಿದ್ರೆ ಏನಣ್ಣ ಹೇಳಿ ನಾನು. ಅಣ್ಣ ಇಲ್ಲಿ ಎಲ್ಲ ಬಂದವ್ರೆ, ಇವತ್ತು ಒಂದ್ ದಿವಸ ಸೈಲೆಂಟ್ ಆಗಿದ್ ಬಿಡೋ ಓಕೆನಾ? ಆಮೇಲೆ ನಮ್ಮ ಆರ್ಭಟಗಳೆಲ್ಲ ಫುಲ್ ಜೋರು ಹೆಂಗಾರ ಇರ್ಲಿ ಓಕೆನಾ? ಸೊ ಒಂದ್ ದಿವಸ ಸೈಲೆಂಟ್ ಆಗಿದ್ ಬಿಡೋ ಓಕೆನಾ?
ಇರಿ, ಇವಾಗ ಏನು ಇವಾಗ
ಅದಲ್ಲ, ನಾನ್ ಕೇಳಿದ ಕ್ವಶನ್ಗೆ ಆನ್ಸರ್ ಗೊತ್ತಾಯ್ತಾ?
ಇವಾಗ
ಗೊತ್ತಾಯ್ತು?
ಏನ್ ಹೇಳಿ?
ಮೆಣಸಿನ್ಕಾಯಿ
ಏನ್ ಕ್ವಶನ್ ಕೇಳ್ದೆ?
Red colour beanies.
ನನಗೆ ಗೊತ್ತಿಲ್ಲಪ್ಪ.
ಅಭಿ ಊಟಕ್ಕೆ ಬರ್ಬೇಕು ಮಗ ಇವಾಗ. ಲೇ ನೀವು ಬಡ್ಸಿದ್ದಾಯ್ತು, ನಮ್ಮಟ್ಟಿಲಿ ಬಂದ್ ಬಡ್ಸ್ರೆ, ನಮ್ಮಟ್ಟಿಲಿ ಬಂದ್ ಬಡ್ಸ್ರೆ
ಓಲಿ ಸೈಡಿಗೆ ಸೈಡಿಗೆ
ನಿಮ್ಮನೇಲಿ ನೀನೇ ಇದೆಯಲ್ಲ.
ಸರಿ ಆಯ್ತು, ಊಟಕ್ಕೆ ಬಾ, ಬಡ್ಸ್ಬೇಡ ನೀನು.
ಬಿಡಪ್ಪ, ಇವತ್ತಾದ್ರೂ ಕರ್ದಲ್ಲ.
ನಾನು ಊಟ ಮಾಡ್ಕೊಳ್ತೀನಿ, ನಾವಿಬ್ಬರು ಊಟ ಮಾಡವ ಜೊತೆಲ್ಲ.
ಮನೆಗ್ ಬಂದ್ ಕರ್ದ್ನಲ್ಲೇ. ಹ್ಮ್ ಊಟ ಮಾಡಮ್ಮ.
ಹಾಂ ಬಪ್ಪ.
ಪಿಂಕಿ ನಮ್ಮ ಮನೆಗೆ ಊಟಕ್ಕೆ ಬವ್ವಾ.
ಹ್ಞೂ,
ಹಾ ಬಾಯ್ ಇವಾಗ ಮತ್ತೆ. ಅಭಿ ಬಲ ಅಪ್ಪ ಜನ ಬಣ್ಣ ಅಣ್ಣ ಊಟ ಒಸಿ ಊಟ ಮಾಡು.
ಅಬ್ಬಿ ಕರಿ.
ನಿಮ್ಮಟ್ಲಿ ಮಾಡೋರ ಗೊತ್ತು, ಒಸಿ ಊಟ ಮಾಡು.
ನಾನು ನಮ್ಮನೇಲಿ ಹಬ್ಬ ಮಾಡಿವಿ. ಸರಿ, ನಾನು ಬೆಳಿಗ್ಗೆ ಮಾಡ್ತೀನಿ.
ಸರಿ ಉಸಿ ಉಸಿ ಮಾಡೋಣ, ಉಸಿ ಮಾಡೋಣ.
ಒಸಿ ಅನ್ನೋಕ್ಕೂ ಮಾಡೋಕೆ ನಂಗೆ ಸೇರ್ತಾ ಇಲ್ಲ, ಆಮೇಲಿಂದ ಮಾಡ್ತೀನಿ.
ನಮ್ಮ ಬೀದಿಲಿ ಏಕ ಹಬ್ಬ ಮಾಡೋರೆಲ್ಲ, ಈ ಕಡೆಗೂ ಹಬ್ಬ ಈ ಕಡೆಗೂ ಹಬ್ಬ. ಎಷ್ಟೊಂದು ಗಾಡಿಗಳು ನಿಂತವೆ ನೋಡಿ. ಯಪ್ಪ ಚಿನ್ನ ಇಲ್ಲ ಬಲ ಊಟಕ್ಕೆ ಹಬ್ಬಕ್ಕೆ ಮಗ.
ಅರೇ ಹೋಯ್ತಾನೆ.
ಏ ಬಲ ಅಲ್ಲ, ಏಯ್ ಬಾ ಒಸಿ ತಿನ್ಕೋಗ ಬಾ ಆಯ್ತು ಬಲ ಮಗ ಆಯ್ತು.
ಹೋಯ್ತಾವನಿ. ಬರ್ತೀನಿ ನಾಳೆ.
ನೋಡಿ ಇಲ್ಲಿ ಎಷ್ಟು ಮಿಂಚ್ತವ್ರ ಹೊಸ ಬಟ್ಟೆ ಇಕ್ಕ. ನೀನ್ ಯಾಕೆ ಹಿಂಗ್ ಹಳೆ ಬಟ್ಟೆ ಇಕ್ಕ ಸಿಕ್ಸ್ಕೊಂಡ್ ನಿಂತಿದ್ಯಾ? ಹೋಗ್ ಹೊಸ ಬಟ್ಟೆ ಇಕ್ಕ ಬಾ, ಹೋಗೆ ಹೊಸ ಬಟ್ಟೆ ಇಕ್ಕ ಹೊರಗೆ ಹೋಗು. ಪ್ಯಾರಲೈಸಿ ಪಾಪ, ಹೋಗ್ ಹೊಸ ಬಟ್ಟೆ ಇಕ್ಕ ಬರೋಗೆ. ನಮ್ಮ ಅಪ್ಪನ ಗೆಳೆಯರು ಬಂದವ್ರ ಯಾರು ಎಲ್ರು ನನ್ ಬ್ಲಾಗ್ ಒಂದು ಹೇಳ್ಬಿಡೆ. ದೊಡ್ಡ ಊಟ ಮಾಡಕ್ ಬರ್ಬೇಕು ಇವಾಗ, ನಮ್ಮಟ್ಲಿ ಊಟ ಮಾಡಕ್ ಬರ್ಬೇಕು.
ಹ್ಞೂ ಆಯ್ತು, ಅದಕ್ಕೆ ಬಂದಿನಿ.
ಬಾ ಬಾ ಮತ್ತೆ ಕುತ್ಕೋ. ಮನೋಜಕ್ಕ ಊಟ ಎಲ್ಲ ಆಯ್ತಾ? ಊಟ ಆಯ್ತಾ ನಿಮ್ದು?
ಆಯ್ತು ಕಣೋ ಆಗ್ಲೇ.
ಆಯ್ತಾ ನಿಮ್ದು ಆಯ್ತಾ ಊಟ? ನಾನು ಇನ್ನೂ ಮಾಡೇ ಇಲ್ಲ. ಅವ ಊಟ ಆಯ್ತಾ?
ಹಾ ಆಯ್ತು.
ನಮ್ಮ ಅವ್ವ ಕುತ್ಕೊಂಡು ಎಲ್ರಿಗೂ ಬಡ್ಸ್ಕೊಡ್ತಾ ಇದೆ ಗೈಸ್. ಎಲ್ಲ ನಿಂದೈತ್ಲ ಊಟ? ಡೊಂಗಿ ಸಣ್ಣ ಡೊಂಗಿ ಎಲ್ಲ ಬಡ್ಸೋರು ಗೈಸ್. ನಮ್ಮ ಮನೇಲಿ ಎಲ್ಲರೂ ಶ್ರಮಜೀವಿಗಳು ಸಿಕ್ಕಾಪಟ್ಟೆ, ನನ್ನ ಸೇರಿಸಿ.
ನನ್ನ ತಮ್ಮ ಎಲ್ಲರಿಗೂ ಬಡ್ಸಿ ಬಡ್ಸಿ ಸಾಕಾಗಿದೆ.
ನಾವು ರೈತರ ಮಕ್ಕಳು, ರೈತರಿಗಾಗಿ ಉಪಯೋಗ ಆಗ್ಲಿ ಅಂತ ನಾವು ಹಂಗ್ ಮಳೆ ಬರ್ಸೋದು.
ರೂಪಕ್ಕೆ ಬರೋದು. ಇನ್ನು ನಿಂಗೆ ಊಟಕ್ಕೆ ತೊಂದರೆ ಕೊಡ್ತಾ ಇದಲ್ಲ, ಏನ್ ಮಾಡೋದು ಇವಾಗ?
ಪರವಾಗಿಲ್ಲ, ಇವಾಗ ಪರವಾಗಿಲ್ಲ.
ನಾನು ಹೆಂಗ್ ಸಾನಿಂಗ್ ಮಾಮೂಲಿ ಇದೆಲ್ಲ.
ಊಟದಲ್ಲೂ ಮಳೆಯಲ್ಲೂ ನಾವು ಊಟ ಬಿಡಲ್ಲ ರೈತರು.
ಅದು ರೈತರ ಮಕ್ಕಳು.
ಒಂದೊಂದು ಒಂದೊಂದು ಹಗಳಲ್ಲೂ ಎಷ್ಟು ಕಷ್ಟ ಪಡ್ತಾರೆ ರೈತರು ಅಂತ ಗೊತ್ತು ನಮ್ಗೆ. ರೈತರು.
ಗೈಸ್, ಹಟ್ಟಿಯವರೆಲ್ಲ ಆಲ್ಮೋಸ್ಟ್ ಇಂಥ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡ್ಬಿಡ್ತಾರೆ. ಅವಾಗ ಬರೀ ತಟ್ಟೆಗೆ ಅನ್ನ ಸಾರು ಹಾಕೊಟ್ಟು ಕೊಟ್ಬಿಡ್ತಾರೆ. ಅದೇ ನಾವೇನಾರು ಟೇಬಲ್ ಮೇಲೆ ಕೂತ್ಕೊಂಡ್ರೆ ವೆರ ವೆರೈಟಿ ಊಟ, ಎಲ್ರಿಗೂ ಏನ್ ಬಡಿಸ್ತಾರೆ ಅದೇ ಬಡಿಸ್ಕೊಡ್ತಾರೆ.
You very chalak bro.
ಏ ಸೈಡ್
ಅಯ್ಯೋ, ಈ ಬೆಣ್ಣೆ ಏನು ಕೆಲಸ ಮಾಡಲ್ಲ, ಬರೀ ಅತ್ತಿಂದ ಇತ್ತಿಂದ ಓಡಾಡ್ತಿರೋದು ಅಷ್ಟೇ. ಅಪ್ಪಿ ಅನ್ನೋಳು.
ವಾಕ್ ಮಾಡ್ತಾವನಿ.
ಯಾ you are doing
ಬೇಕಾದ್ರೆ ವಾಕ್ ಟೇಬಲ್ ಮೇಲೆ ಕುಂತ್ಕೋತೀನಿ.
ಅಪ್ಪಿ ಕೆಲಸ ಮಾಡೆ, ಕೆಲಸ ಮಾಡೆ, ಬರೀ ಅತ್ತಿ ನಿತ್ತಿಂದ ಓಡಾಡ್ತೀಯಲ್ಲ.
ಕೆಟ್ಟೋಗ್ಬಿಟ್ನ ನಾನು.
ಇತ್ತಗೊಂದ್ ರೌಂಡ್, ಅತ್ತಗೊಂದ್ ರೌಂಡ್, ಅತ್ತಗೊಂದು ಇತ್ತಗೊಂದ್ ರೌಂಡು, ಏನು ಮಾಡಂಗಿಲ್ಲ. ಅದು ಆ ಒಸಿ ಮೇಕ್ ಒಸಿ ಮೇಕಪ್ ಬಳ್ಕೊಬಿಡೋದು, ಚೆನ್ನಾಗಿರೋ ಡ್ರೆಸ್ ಹಾಕೊಬಿಡೋದು, ಅತಿ ನಿತಿಂದ ಎಲ್ರು ನೋಡ್ಲಿ ಅಂದ್ಬಿಟ್ಟು ಹಿಂಗ್ ಓಡಾಡೋದ.
ನೋಡಕ್ಕಿಲ್ಲ ಯಾರವ್ರೆ ಹೇಳು.
ನಿನ್ ನಿನ್ ಫ್ರೆಂಡ್ಸ್ ಊಟ ಬಡಿಸ್ಕೊಡೋದು ಯಾಕಪ್ಪ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೆಯಾ?
ಕೊಡ್ತೇನೆ ನಡಿ ಅಲ್ಲಿ.
ಏ ಐಸು, ಸಾನಾ, ಸಂಧ್ಯಾ, ಏ ಬನ್ರೆ ಊಟ ಮಾಡಿ, ಓಡಕ್ ಬಿಡಿ ಬನ್ರೆ. ಏ ಪಿಂಕಿ, ಸಾನಾ, ಐಸು, ಏ ಬನ್ರೆ ಊಟ ಮಾಡ್ರಿ. ಏ ಬರ್ರೆ, ನಾಚಿಕೆ ಬಿಡಿ, ಬರ್ರೆ ತಾಯಿ, ಬರ್ರವಾ, ನಾಚಿಕೆ ಬಿಡಿ ಬರ್ರವಾ. ನಾನು ಊಟ ಮಾಡಿಲ್ಲ, ಬರ್ರವ, ಎಲ್ಲ ಒಟ್ಟಿಗೆ ತಿನ್ನವ. ಗೈಸ್ ಎಲ್ಲ ಹೊಂಟೋಗ್ಬಿಟ್ರು, ನಾನು ಇನ್ನೂ ಊಟ ಮಾಡಿಲ್ಲ ಗೈಸ್. ಎರಡನೇ ಅಂತಿಲ್ ಕುತ್ಕೊಳ್ಳವ ಅಂತ ಪ್ಲಾನ್ ಹಾಕ್ತಿ, ಬಟ್ ಇವ್ರು ಯಾರೋ ಬುಡ್ನಿಲ್ಲ ಎರಡನೇ ಅಂತಿಗೆ. ಇವತ್ತಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಆದ್ರು ಅಂತ ಕಮೆಂಟ್ ಮಾಡಿ. ನಾನು ಬಿಗ್ ಬಾಸ್ ನೋಡ್ದೆ ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ಯಾವಾಗ ಯಾವಾಗ ತಗ್ ತಗ್ ನೋಡ್ಕೋತಾವ್ನಿ. ಇವಾಗ ಹಬ್ಬ ಬೇರೆ, ಯಾವ್ಯಾವ ಕಂಟೆಸ್ಟೆಂಟ್ ಬಂದವ್ರೆ, ಯಾರ್ಯಾರು ಏನೇನು ಅಂತ ನಿಮ್ಗೇನು ಅನಿಸ್ತು? ಈ ಬಿ ಇವಾಗ ಕರ್ಸಿರೋ ಬಿಗ್ ಬಾಸ್ ಕಂಟೆಸ್ಟೆಂಟ್ ನೋಡಿ ಕಮೆಂಟ್ ಮಾಡ್ಬಿಡಿ.
ಫೋಟೋದಲ್ಲಿ
ಹಾ ಮಾತಾಡಿ.
ಈಗ
ನಮ್ಮ ಅಪ್ಪನ ಕೊಲೀಗ್ಸ್ ಇವರೆಲ್ಲ, ನಮ್ಮ ಅಪ್ಪನ ಜೊತೆನೆ ಕೆಲಸಗಳೆಲ್ಲ ಮಾಡೋದಿವ್ರು. ಏನಾದ್ರು ಮಾತಾಡಿದ್ರೆ ಮಾತಾಡ್ಬಿಡಿ.
ಗೌಡ್ರು, ತಿಮ್ಮೇಗೌಡ್ರು ತುಂಬಾ
ಆನೆಸ್ಟ್ ವರ್ಕರ್.
ಆನೆಸ್ಟ್ ವರ್ಕರು. ಆಮೇಲೆ
ರೂಲ್ಸ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ.
ಏನಪ್ಪಾ ರೂಲ್ಸ್ ಅಂದ್ರೆ ತಿಮ್ಮೇಗೌಡ್ರು, ತಿಮ್ಮೇಗೌಡ್ರು
ಸ್ಟ್ರಿಕ್ಟ್ ನಮ್ಮ
ಯಾವುದೇ ಕಾರಣಕ್ಕೂ ರಾಜಿ ಬಂದ್ರೆ ಆಗಲ್ಲ, ಯಾರಿಗೂ ತಲೆ ಕೆರೆಯಲ್ಲ,
ಯಾವುದೇ ಕಾರಣಕ್ಕೂ ಇಲ್ಲ ಅದು.
ಆ, ತುಂಬಾ ನಿಯತ್ತಾಗಿ ಗೌರವವಾಗಿ ಕೆಲಸ ಮಾಡ್ತಾವ್ರೆ. ಹಿಂಗೆ ಮುಂದೆನೂ ಕೆಲಸ ಮಾಡ್ಕೊ ಹೋಯ್ತಾರೆ. ತಿಮ್ಮೇಗೌಡ್ರಿಗೆ ಜೈ.
ಜೈ.
ಶರತ್ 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 ಬೆಳಿಬೇಕು, ಜೀವನದಲ್ಲಿ ಬೆಳಿಬೇಕು. ನಾವು ಅವರ ಸ್ನೇಹಿತರು ಇರ್ಬೋದು, ಆರು Sharath Kannadiga ಇವತ್ತು ಚೆನ್ನಾಗಿ ಬೆಳಿತಾವನೆ, ಬೆಳೀಲಿ, ಇನ್ನು ಮುಂದೆ ಬೆಳೀಲಿ, ನಮ್ಗೆ ಅದೇ ಆಶೀರ್ವಾದ. ಹ್ಮ್ ಸರಿ
ಕನ್ನಡಿಗ ಯೂಟ್ಯೂಬ್ ಅಲ್ಲ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಬೇಕು. ಅವರು ನಮ್ಮ ಆ ರಂಗಕ್ಕೆ ಹೀರೋ ಆಗ್ಬೇಕು ಅನ್ನೋದು ನಮ್ಮ ಎಲ್ಲರೂ ಅಭಿಲಾಷೆ. ನಮ್ಮ ತಿಮ್ಮೇಗೌಡರ ಮಗ ಜೊತೆಗೆ ಅವರ ಅಣ್ಣ ಶಶಾಂಕ್ ತುಂಬಾ ಆತ್ಮೀಯರು. ಹಾಗಾಗಿ ಫ್ಯಾಮಿಲಿ ತುಂಬಾ ಕ್ಲೋಸ್ ಆಗಿದೆ, ಚೆನ್ನಾಗಿರ್ಲಿ.
ಏನಪ್ಪಾ ನಿಂಗೆ ಕೊಟ್ಲೆ ಅಪ್ಪ? ಏನಿಲ್ಲ ಅಪ್ಪ. ಪಿಂಕಿ ನೋಡಪ್ಪ, ನೀನ್ ಗುರಾಯಿಸ್ತಾ ನಿಂಗೆ ಬೈತಾ ಪಿಂಕಿ. ನಿಜ ಪಿಂಕಿ ಐಸು ನೋಡಕ, ಐಸುನ ಹೇಳ್ಕೊಡ್ತಿರೋದು ಬೈಯಿ ಬೈಯಿ ಅಂತ. ಈ ಕುಳ್ಳಿ ನೋಡಿ ಇವಳು ಹಿಂಗ್ ಆಡ್ತಿದ್ದಾಳೆ ಕುಂತ್ಕೊಂಡು. ನೀನ್ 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 ಯಾವಾಗ ನಾಚಿಕೆ ಬಿಡ್ತೀಯ ಅವಾಗ ನಿನ್ ಕಡೆ ಕ್ಯಾಮ್ರಾ ತಿರ್ಗ್ಸೋದೇ ಬಿಟ್ಬಿಡ್ತೀನಿ. ಏನೇ ಗೈಸ್, ಈ ರೀಲ್ಸ್ ಮಾಡ್ಬೇಕಂತೆ ನಾನು. ನಮ್ಮ ಅಮ್ಮನಾನೆಲ್ಲೂ ಡ್ಯಾನ್ಸ್ ಬರಲ್ಲ ಕಣೆ, ಎಂತೆಂತ ಕೊಟ್ಟೆ.
ನಾನ್ ಮಾಡಿದ್ದೀನಿ, ಮಾಡಿದ್ ನೀನು ಕಾಣಿಸಿದಿ.
ಗೈಸ್ ಹನ್ನೊಂದು ಗಂಟೆ ಆಗದೆ ಇವಾಗ. ಈ ಹೆಣ್ಣು ಕರೆದ್ಬಿಟ್ಟು ಬಾ ಈ ರೀಲ್ಸ್ ಮಾಡವ ಅಂತ ಕರೀತಾ ಇದೆ. ಪಿಂಕಿ ಪಿಂಕಿ ನೋಡಿ, ನ್ಯಾಯವ ಪಿಂಕಿ, ನೀನ್ ಮಾತಾಡು, ನಾಚ್ಕೋಬೇಡ, ಮಾತಾಡು. ನಾನು ಇತ್ತಿಂದ ಗುದ್ದಿದ್ರೆ ಇತ್ತಾಗ ಹಾರ್ಕೊಂಡು ಬಿಡ್ಬೇಕು ಪಿಂಕಿ, ನೀನು ಮಾತಾಡು.
ಮಲ್ಗಕ್ಕಾಗುತ್ತೆ.
ಇಲ್ಲ, ಎಷ್ಟ್ ಲೇಟಾಗಿ ಪಿಂಕಿ ನೋಡೆ ಹೆಂಗ್ ನನ್ ಮೇಲೆ ಅಪವಾದ ಹೊರ್ಸ್ತೋಳ್ ನೋಡೆ. ಪಿಂಕಿ ನನ್ ಪರ ಮಾತಾಡು ನೀನು, ಏನಮ್ಮದವಿ ಅನ್ಕೊಂಡು.
ಮಾತಾಡ್ತಾಳೆ ಅವಳು.
ನನ್ ನನ್ ನಾನು ಒಳ್ಳೆ ಅಂತಾನೆ ಪಿಂಕಿ. ಏಯ್ ಪಿಂಕಿ, ಸುಳ್ಳು ಹೇಳ್ಬೇಡ, ನಂಗೆ ಒಳ್ಳೆ ಅಂತಾನೆ. ಅಯ್ಯ ಪಿಂಕಿ, ನೀನ್ ಯಾವ ನಾನ್ ನಾನು ಒಳ್ಳೆಯವನ, ಇವಳು ಒಳ್ಳೆಯವಳ?
ನಿಜ. ಇಬ್ರುವೆ.
ಅಯ್ಯ ಯಾರು ಒಳ್ಳೆಯವಳು ಕರೆಕ್ಟ್ ಹೇಳು. ನಾನ್ ನಾನ್ ಜಾಸ್ತಿ ಒಳ್ಳೆ ನನ್ ತಾನೆ. ಅಯ್ಯ ನಿಜ ಹೇಳು ಪಿಂಕಿ, ನಿನ್ ನೆಗೆ ಬೇಡ ನೀನು. ಪಿಂಕಿ ಬೇಡ ನೋಡು ಪಿಂಕಿ. ಯಾರು ಒಳ್ಳೆಯವಳು ಹೇಳು ನೀನು, ಯಾರು ಒಳ್ಳೆಯವ್ರು ಹೇಳು.
ಹೇಳು ಕರೆಕ್ಟಾಗಿ.
ಅಯ್ಯ ಅವಳು ಅವಳು ಕಣ್ಣು ನೋಡಕ್ ಹೋಗ್ಬೇಡ, ಕಣ್ಣಲ್ಲಿ ಎದುರಿಸ್ಬಿಡ್ತಾಳೆ ಅವಳು. ಪಿಂಕಿ ನೋಡಿ ಹೆಂಗ್ ನೆಗಿತಾವಳೆ ಅಂತ. ಪಿಂಕಿ, ಈ ಮುದವಿ ಯಾಕೆ ಹಿಂಗ್ ಆಡೋದ್ ಕೇಳು. ಪಿಂಕಿ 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 ಪಂಕಿ ಲೆವೆಲ್ ಬಿದ್ರೆ ಡಾಂಕಿನ ನೀನು.
ಫಸ್ಟ್ ಆಯ್ತು ಹೇಳು ಇದನ್ನ.
ಕುಳ್ಳಿ ನೋಡಿ ಹೆಂಗ್ ನಗಾಡ್ತಿದ್ದಾಳು. ಅಯ್ ಅಯ್ ಇಷ್ಟು ಕಷ್ಟ ಕಷ್ಟವಾಗಿರೋ ಅಲ್ಲಿ ನೋಡಿ ಹೆಂಗ್ ಕುಣಿತಾಳೆ ಅವಳು ನೋಡು, ಯಾವ ಮಧ್ಯಾಹ್ನದವಳು ನೋಡಿ ಇವಾಗ ಕುಣಿತಾಳೆ ದಿಲ್. ಇವಾಗ ನೋಡು, ಹ್ಮ್ ಇಲ್ಲಿ ನೋಡಿ ಹಂಗೆಲ್ಲ ಮೇಕ್ ಮೇಕ್ ಎಲ್ಲ ನೆನ್ಪು ಹೆಂಗ್ ಐತದೆ ಅದು. ಪಿಂಕಿ ನೀ ಮಾಡ್ತೀಯ? ಪಿಂಕಿ ಪಿಂಕಿ ಮಾಡಿದ್ರೆ ನಾನು ಮಾಡ್ತೀನಿ. ಪಿಂಕಿ ಮಾಡ ಪಿಂಕಿ.
ಪ್ಲೀಸ್ ಹೇಳು.
ಏಯ್ ಮಾಡ್ ಪಿಂಕಿ ಹೇಳಿದ್ಮೇಲೆ ನಂದು ಅಷ್ಟೇ. ಅಲ್ಲಿ ನೋಡಿ ನೀ ಕಣ್ ಕಣ್ಣಲ್ಲಿ ಎದುರಿಸುವ ಹೆಣ್ಗೈತೆ ಪಾಪ, ಹಿಂಗೆ ಲುಕ್ ಕೊಟ್ಕೊಂಡ.
ನಾನು ಯಾವ ಲುಕ್ಕು ಕೊಡಲ್ಲ ಇರೋ.
ಪಿಂಕಿ ಬಾವ ಎದ್ರಿಕ ಪಿಂಕಿ ಭಯ ಆಯ್ತಲ್ಲ ಕಣ್ಣು ನೋಡಿದ್ರೆ. ಏಯ್ ಉಸಿರು ಭಯ ಆಗಿಲ್ಲ ನಿಜ? ಏಯ್ ಸುಳ್ಳು ಹೇಳ್ಬೇಡ ನೀನು ಪಿಂಕಿ.
ನಾನೇನ್ ಎದುರಿಸ್ತೀನಿ, ನಾನೇನ್ ಎದುರಿಸ್ತೀನ ನಿನ್ಗೆ?
ಎದುರಿಸಲ್ಲ ಇವಳು, ಏನಕ್ಕೆ ಎದುರಿಸ್ತಾಳೆ?
ಎದುರಿಸಲ್ವ ಈ ಹೆಣ್ಣು? ಈ ಹೆಣ್ಣು ಹೆಸ್ರೇನು?
ಐಶ್ವರ್ಯ.
ಐಶ್ವರ್ಯ. ನಿನ್ನ ಹೆಸ್ರೇನು?
ರಮ್ಯಾ.
ರಮ್ಯಾ. ಏಯ್ ಪಿಂಕಿ ತಾನೆ? ನಿಮ್ ಮಟ್ಲೆಲ್ಲ ನೀನ್ ಏನಂತ ಕರೆದಾರ? ಪಿಂಕಿ ಅಂತ ಕರೆದಾರ, ರಮ್ಯಾ ಅಂತ ಕರೆದಾರ?
ರಮ್ಯಾ ಕರೀತಾರೆ.
ರಮ್ಯಾ ಅಂತ. ಇಲ್ಲಿ ನಾವ್ ಮಾತ್ರ ಹಿಂಗೆ ಪಿಂಕಿ ಪಿಂಕಿ ಅನ್ನೋದು. ಪಿಂಕಿ ಪಿಂಕಿ ಪಾಂಕಿ ಲವಲ್ ಬಿದ್ರೆ ಡೊಂಕಿ. ನಾನು ಹಿಂಗೆಲ್ಲ ಹೇಳಿದ್ರೆ ಬೇಜಾರದ ನಿಂಗೆ. ಐ ಡವ್ ಮಾಡಬೇಡ. ಏನ
ನೆಮ್ಮದಿಯಾಗಿರ್ಬೇಕು.
ಇದ್ರೆ ಅವನ ಅಯ್ಯ ನೆಮ್ಮದಿ ಆಗಿರ್ಬೇಕು ಅಂತ ಹೇಳು. ಹೇಳ ಪಿಂಕಿ, ಹೇಳ ಪಿಂಕಿ, ಏ ಹೇಳ ಪಿಂಕಿ, ನಾಚ್ಕೋಬೇಡ ಬಾ ಅಲ್ಲಿ. ಐ ಪಿಂಕಿ ಹೇಳು ಪ್ಲೀಸ್, ನಂಗೋಸ್ಕರ. ಇದ್ರೆ ಹೇಳ ಹೇಳಮ್ಮುದವೇ.
ಇದ್ರೆ ನಮ್ಮ ನೆಮ್ಮದಿಯಾಗಿರ್ಬೇಕು.
ಅಯ್ಯೋ ಇದ್ರೆ ಅವ್ನ ಅಮ್ಮನಂತ. ಅಯ್ಯೋ ಎಷ್ಟ್ ಕೆಟ್ಟ ಮಾತು. ಅಯ್ಯೋ ವಾ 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 ವಾ. ಪಿಂಕಿ ಹಳ್ಳಿ ಹೆಣ್ಣು ಅನ್ಬಿಟ್ಟು ನೋಡಿ ಕೆಟ್ಟ ಮಾತು ಕಣೆ, ಅವ್ನ ಅಮ್ಮನಂತೆಲ್ಲ ಹೇಳ್ಬೇಡ. ಇದ್ರೆ
ಇದ್ರೆ ನೆಮ್ಮದಿಯಾಗಿ
ನೆಮ್ಮದಿಯಾಗಿ ಇರ್ಬೇಕು. ಒಂದೊಂದ್ಸತಿ ಹೇಳ್ಬಿಡ.
ಇದ್ರೆ ನೆಮ್ಮದಿಯಾಗಿ
ಇದ್ರೆ ಅವನ ಅಯ್ಯ ನೆಮ್ಮದಿಯಾಗಿರ್ಬೇಕು. ಅವನ ಅಯ್ಯನ್ ಅಂದಿದ್ ನಾನು.
ನಾನಿನ್ನೇನಂದೆ?
ನೀನು ನೀನು ಅವನ ಅಮ್ಮನ ಅನ್ಬಿಟ್ಟು ನೀನು ಅದೇ ನಮ್ ಕಾಯಿ ಹೆಂಗೆ? ಕಾಯಿಲಂದ ಕಾಯಿ ಕಾಯಿ
ಕಾಯ್ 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 ಕಾಯ್.
ನಿಂಗೆ ಇದು ಆ ನಮ್ ಕಾಯಿ ನೋಡಿದ್ರೆ ಏನ್ ಅನ್ಸುತ್ತೆ ಪಿಂಕಿ? ಏ- ಏನ್ ಅನ್ಸುತ್ತೆ ನಮ್ ಕಾಯಿ ನೋಡಿದ್ರೆ? ಕಾಯಿ ದಡಿನ ತರ ಅನ್ಸ್ತಾನ ಇಲ್ಲ ಸಣ್ಣಕ್ ಅನ್ಸ್ತಾನ? ಏನ ಪಿಂಕಿ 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 ಚೆನ್ನಾಗಿ ನಂಗಿದ್ಯಾ ಪಿಂಕಿ? ಐಸು ನೋಡಿದ್ರೆ ಭಯ ಆಯ್ತದ ನಿಂಗೆ? ಅವಳ ಕಣ್ಣು ನೋಡಿದ್ರೆ ಭಯ ಆಗಲ್ಲ? ಓ hi Ranjita, how are you? Double eight four five.
ಚೆನ್ನಾಗಿ ತಿಂದ.
I super ಆಗಿ ತಿಂದೆ. ನೀನ್ ಹೆಂಗ್ ತಿಂದೆ? ನೀನ್ ಹೊಸಿ ತಿಂದೆ ಜಾಸ್ತಿ ತಿಂದ?
ನಾನು ಸ್ವಲ್ಪ ತಿಂದೆ.
ನಿಜ? ಸ್ವಲ್ಪ ತಿಂದೆ ಇಷ್ಟಪ್ಪ ಆಗ್ಬಿಟ್ಟ. ಪಿಂಕಿ ನಿನ್ ಸ್ವಲ್ಪ ತಿಂದ ಜಾಸ್ತಿ ತಿಂದ?
ಸ್ವಲ್ಪ ತಿಂದೆ.
ಏ ನೀನ್ ಜಾಸ್ತಿ ತಿನ್ನು, ನೀನ್ ದಪ್ಪ.
ನಿನ್ನಷ್ಟು ತಿಂದಿರಲ್ಲ ನಾನು.
ಏನ್ ಪಿಂಕಿ ಇಂತ ಟಾಂಗ್ ಕೊಟ್ಬಿಟ್ಟೆ. ಕಾಯಿಲಂದ ಕಾಯಿ ಕಾಯಿ ಕಾಯಿಲಂದ ಕಾಯಿ ಯಾರೋ ಒಂದ ಕಾಯಿ ಕಾಯಿ ವ್ಲಾಗ್ ಮಾಡ್ತವನೆ ಗಾಯ್ಸ್, ಕಾಯಿ ವ್ಲಾಗ್ ಮಾಡ್ತವನೆ.
ನೀ ಏನ್ ನೋಡ್ತಿದ್ದೆ ಇಲ್ಲಿ?
ಪಿಂಕಿ ಪಿಂಕಿ ಪಾಂಕಿ.
ಶಬಪ್ಪ, ನಿಮ್ ಫಾದರ್ನ ಡಾಂಕಿ ಅಂತ ನೋಡಲಿ. ನಿಮ್ ಫಾದರ್ನ ಡಾಂಕಿ ಅಂತ ನೋಡು.
ಡಾಂಕಿ ಅಂತ ಪಿಂಕಿ.
ನಿಮ್ ಫಾದರ್ನ ನಿನ್ನಲ್ಲ, ನಿಮ್ ಫಾದರ್ನ ಡಾಂಕಿ ಅಂತ ಇರೋದು ನೋಡು.
ಎಂತ ಕೆಟ್ಟ ಮಾತು.
ಪಿಂಕಿ ರಿವೆಂಜ್ ತಗೋ ಪಿಂಕಿ, ಪಿಂಕಿ ರಿವೆಂಜ್ ತಗೋ ಪಿಂಕಿ.
ಗ್ಲಾಸಮ್ಮ ಎಂತ ಗ್ಲಾಸಮ್ಮ? ಎಂತ ಹೇಳು?
ಟೆಂಪರೇಚರ್.
ಹ್ಞೂ ಟೆಂಪ್ರೇಚರ್ ಗ್ಲಾಸ್ ಎಷ್ಟು ನಮ್ಮಮ್ಮ ಟೆಂಪರ್ ಗ್ಲಾಸ್ ಅನ್ನಕ ಟೆಂಪ್ರೇಚರ್ ಗ್ಲಾಸ್ ಅಂತ ಅದೇ. ಒಳಗೆ ಅವತ್ತು ವಿಡಿಯೋನ ಇವತ್ತು ಮುಗಿಸ್ತವನಿ. ಇವತ್ತು ಆಯುಧ ಪೂಜೆದು.
ಅಷ್ಟೇ ಗೈಸ್, ಇವತ್ತಿನ ವಿಡಿಯೋನ ತೋ ಸಾರಿ ಅವತ್ತಿನ ವಿಡಿಯೋನ ಇವತ್ತು ಮುಗಿಸ್ತವನೆ. ಆ ಎಲ್ರಿಗೂ ಆಯುಧ ಪೂಜೆ ಆಮೇಲೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ನಾಳೆಗೆ ದಸರಾ, ಆ, ನಾನು ದಸರಾ ನೋಡಕ್ ಬರ್ತಾವ್ನಿ. ಆ, ನೀವು ಬನ್ನಿ, ಆ, ಆದ್ರೆ ಸಿಗೋಣ. ಆ, ಜಾಸ್ತಿ ಫ್ಯಾಮಿಲಿ ಜೊತೆಗಂತೂ ಬರಕ್ ಹೋಗ್ಬೇಡಿ, ಗಂಡ್ ಗಂಡ ಮಕ್ಳು ಆ, ಮತ್ತೆ ನಾರ್ಮಲ್ ಆಗಿ ಸ್ವಲ್ಪ ಶಕ್ತಿಯಾಗಿರೋರು ಇಂಥವ್ರು ಬನ್ನಿ. ಫ್ಯಾಮಿಲಿ ಜೊತೆ ಮಕ್ಕಳು ಕರ್ಕೊಂಡು ವಯಸ್ಸಾದವ್ರು ಕರ್ಕೊಂಡು ದಯವಿಟ್ಟು ಬರಕ್ ಹೋಗ್ಬೇಡಿ, ಸಿಕ್ಕಾಪಟ್ಟೆ ರಶ್ ಇರ್ತದೆ. ನಾವು ಹೋದ ವರ್ಷ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು ಅದಕ್ಕೆ. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗವಾ, ಟಾಟಾ ಬಾಯ್ ಬಾಯ್.
കോലം കെട്ട് കയ്യിലാക്കി ഹൈപ്പ് കായ് കായ് കായ്.